ಗುರುಗಳೇ, ಹಾಗಾದ್ರೆ ಇವಾಗ ಮೇಷ, ವೃಷಭ, ಮಿಥುನ ಈ ರಾಶಿಯವ್ರದ್ದೆಲ್ಲ ನೋಡಿದ್ವಿ. ಇನ್ನು Karkataka ರಾಶಿಯವ್ರದ್ದು ನೋಡೋದಾದ್ರೆ ಅವರ ಒಂದು ರಾಶಿ ಭವಿಷ್ಯ, ರಾಶಿ ಫಲ ಯಾವ ರೀತಿ ಆಗಿದೆ 2025ರಲ್ಲಿ?
Karkataka ರಾಶಿಯವರಿಗೆ ರಾಶಿಯಾಧಿಪತಿ ಚಂದ್ರ, ಜಲರಾಶಿ ಅಂತ ಕರಿತೀವಿ. ಇಲ್ಲಿಂದ ಭಾಗ್ಯಸ್ಥಾನಕ್ಕೆ ಚಂದ್ರ ಹೋಗ್ತಾರೆ, ಅಲ್ಲ ಶನೇಶ್ವರ ಹೋಗ್ತಾರೆ. ಕರ್ಕಾಟಕದಿಂದ ಭಾಗ್ಯಸ್ಥಾನಕ್ಕೆ ಶನೇಶ್ವರ ಮಾರ್ಚಿನಲ್ಲಿ ಹೋಗ್ತಾರೆ.
ಶನೇಶ್,
ಆ ಭಾಗ್ಯಕ್ಕೆ ಬಂದಾಗ ಈ ಭಾಗ್ಯ ಅನ್ನೋದು ನಾವೊಂದು ಉಪಶಬ್ದ ಅಥವಾ ಇಂಗ್ಲೀಷಲ್ಲಿ ಅಬ್ಜೆಕ್ಟಿವ್ ಅಂತ ಹೇಳ್ತೀವಿ. ಆರೋಗ್ಯ ಭಾಗ್ಯ, ಉದ್ಯೋಗ ಭಾಗ್ಯ, ವಿವಾಹ ಭಾಗ್ಯ, ಈ ಥರ ಹೇಳ್ತಾ ಹೋಗ್ತೀವಿ. ಆ ರೀತಿ ಒದಗುತ್ತದು. ಅವರ ಏನೇ ಪ್ರಯತ್ನಕ್ಕೆ ಒಂದು ಭಾಗ್ಯವಾಗಿ ಶನೇಶ್ವರ ಬರ್ತಾರೆ. ಹಾಗೆ ಎರಡನೇ ಸಂದರ್ಭಕ್ಕೆ ಗುರು ಲಾಭಾಧಿಪತಿ ಆಗಿರ್ತಾನೆ. ಅವರ ಈ ಎಲ್ಲ ಭಾಗ್ಯಗಳನ್ನು ಲಾಭವಾಗಿ ಕೊಡ್ತಾರೆ. ಈ ಲಾಭವು ಉಪಶಬ್ದ, ವಿದ್ಯಾಲಾಭ, ಧನ ಲಾಭ ಅಂತ ಹೇಳ್ತೀವಲ್ಲ, ಆ ರೀತಿ ಉಪಶಬ್ದ. ಎರಡೂ ಕಡೆ ನಿಮಗೆ ಭಾಗ್ಯ ಲಾಭ ಸೇರೋದ್ರಿಂದ ಹೆಚ್ಚು ಉತ್ತಮ ಫಲಿತಾಂಶವನ್ನು ಪಡಿತಾ ಹೋಗ್ತೀರ ಕರೆಕ್ಟ್.
Karkataka ರಾಶಿಯವರು.
ಹಾಗೆ ವೃತ್ತಿಯಲ್ಲಿ ಹೊಸ ಹೊಸ ಅವಕಾಶಗಳು ನಿಮ್ಮನ್ನು ಹುಡುಕೊಂಡ್ ಬರುತ್ತವೆ. ಆದರೆ ಒಂದು ಎಚ್ಚರಿಕೆ, ಆಯ್ಕೆ ಮಾಡುವಾಗ ಸರಿಯಾಗಿ ಮಾಡಬೇಕು. ಆಯ್ಕೆ ವ್ಯತ್ಯಾಸ ಆದರೆ ನೀವು ಹೊಣೆಗಾರರಾಗ್ತೀರಾ. ಭಗವಂತ ಕೊಡ್ತಾನೆ, ಅದನ್ನು ಸರಿಯಾಗಿ ಆಯ್ಕೆ ಮಾಡ್ಕೊಳ್ಳಿ. ನಿಮ್ಮ ಅದೃಷ್ಟದ ಕೊರತೆ ಸ್ವಲ್ಪ ಶನಿ ಹಿಮ್ಮುಖವಾದಾಗ ಆಗಬಹುದು, ಆದರೆ ದುರಾದೃಷ್ಟ ಖಂಡಿತ ಇಲ್ಲ. ಅದೃಷ್ಟದ ಕೊರತೆ ನಿಮ್ಗೆ ಎಷ್ಟೋ ಬರ್ತಿರುತ್ತೆ, ಅದು ಸ್ವಲ್ಪ ಕಮ್ಮಿ ಅನ್ನಿಸ್ಬೋದು, ಆದರೆ ಮತ್ತೆ ನವೆಂಬರ್ ನಂತರ ಅದು ಮುಂದುವರಿಯುತ್ತೆ. ಹಾಗೆ ಶನಿ 10ನೇ ಮನೆಯಲ್ಲಿ ಸಾಗೋದ್ರಿಂದ ವೃತ್ತಿ ಜೀವನದಲ್ಲಿ ಒಂದು ಪ್ರಮುಖ ಸ್ಥಾನ ಸಿಗ್ಬೋದು. ಇಲ್ಲಿ ರಾಜಕೀಯವನ್ನೇ ವೃತ್ತಿಯಾಗಿ ಮಾಡ್ಕೊಂಡವ್ರಿಗೆ ಸ್ವಲ್ಪ ಅನುಕೂಲತೆಗಳು ಹೆಚ್ಚುತ್ತೆ. ಅವ್ರಿಗೆ ಸ್ಥಾನಮಾನ, ಆಶಿಸಿದ್ದು ಸ್ಥಾನಮಾನ ಸಿಗ್ಬೋದು, ಅಥವಾ ಅವ್ರದ್ದೇನೋ ರಾಜಕೀಯಕ್ಕೆ ಎಂಟರಾಗಕ್ಕೊಂದದ್ದು ಅವಕಾಶಗಳು ಸಿಗ್ಬೋದು. ಈ ಥರದ್ದೆಲ್ಲ ಅನುಕೂಲಗಳು ಸಿಗುತ್ತೆ. ಯಾಕೆ ಹೇಗೆ ಏನಂದ್ರೆ ವೃತ್ತಿ ಮತ್ತು ಲಾಭ ಎರಡರದ್ದು ವೃತ್ತಿಯಾಧಿಪತಿ ಶನಿ ನೈಸರ್ಗಿಕವಾಗಿ ಅವನು ಲಾಭಕ್ಕೆ ಬಂದಿರೋದ್ರಿಂದ ಆ ಲಾಭಾಧಿಪತಿ ವೃತ್ತಿಯಿಂದ ಗುರು ಲಾಭದಲ್ಲಿದ್ದ ಗುರು ಕರ್ಮಯೋಗ ಸಂಯೋಗವಾಗಿ ಈ ವೃತ್ತಿಲೂ ಲಾಭ, ಧನದಲ್ಲೂ ಲಾಭ, ಮತ್ತೆ ಗುರು ಇಡೀ ಸಂಸಾರ ಅಂದ್ರೆ ಒಂದು ಸಮಾಜಕ್ಕೆ ಏನು ಒಳ್ಳೆ ಸಂದೇಶ ಕೊಡ್ತಕ್ಕಂಥ ಒಂದು ಶಕ್ತಿಯನ್ನ ಈ Karkataka ರಾಶಿ ಕೊಡ್ತಾನೆ. ಹಾಗಾಗಿ Karkataka ರಾಶಿಯವರು ಸ್ವಲ್ಪ ಹೆಚ್ಚು ಸಮಾಜದಲ್ಲಿ ಗುರುತಿಸಲ್ಪಡ್ತಾರೆ ಅಂತ ತಿಳಿಸಬಹುದು. ಈ Karkataka ರಾಶಿಯವರು ಸುಬ್ರಹ್ಮಣ್ಯನ ಆರಾಧನೆ ಮಾಡೋದು, ಮತ್ತೆ ಗಣಪತಿ ಆರಾಧನೆ ಮಾಡೋದು, ಮತ್ತೆ ಯಾವ್ದಾದ್ರು ನಾರಾಯಣನ ಆರಾಧನೆ ಮಾಡೋದು ಅವ್ರಿಗೆ ಅತಿ ಮುಖ್ಯವಾಗುತ್ತೆ. ಹಾಗೆ ಶನೇಶ್ವರನ ಆರಾಧನೆ ಮಾಡಲೇಬೇಕು. ಯಾಕೆ ಅಂದರೆ ಈ ಶನೇಶ್ವರನ ಆರಾಧನೆ ಮಾಡೋದ್ರಿಂದ ಅವ್ರಿಗೆ ಸಂಸಾರದ್ದು ಮತ್ತೆ ರಾಜಕೀಯ ಸ್ಥಿತ್ಯಂತರಗಳಿಗೆ ಅನುಕೂಲ ಮಾಡಿಕೊಡ್ತಾರೆ. ಅವ್ರ ಕೈಲಾದಾಗ ಮಾಡಲಿ, ಶ್ರದ್ಧೆಯಿಂದ ಮಾಡಲಿ. ಏನು ಆ ಅಷ್ಟೋತ್ರ ಓದೋದು, ಆ ಸ್ತೋತ್ರಗಳು ಓದೋದು, ಆ ದೇವಾಲಯ ದರ್ಶನ ಮಾಡೋದು, ಇದು ಬಹಳ ಮುಖ್ಯ. ಶ್ರದ್ಧೆಯಿಂದ ಮಾಡಿದಾಗ ನಿಮಗೆ ಹೆಚ್ಚು ಫಲ ಇರುತ್ತೆ.